ನಾ ತಿಳ್ಕೊಳ್ಳದೇ ಇದ್ರು ಜನ ದೇಶದ ಜನವೆಲ್ಲ ಅದೇ ಮಾತಾಡ್ತಾಯಿದ್ರು. ಆದ್ರೆ ಸಿದ್ದರಾಮಯ್ಯ ಏನು ತಲೆಯಲ್ಲಿ ಇಟ್ಕೊಂಡಿದ್ದಾನೋ ಅವನು ಅಲ್ಲಲ್ಲೇ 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 ಕತ್ತಿ ಮಸಿತಾನೆ ಆ ಸಿದ್ದರಾಮಯ್ಯ. ಎಲ್ಲ ನನ್ನ ಮಗನಿಂದನೇ ಮುಂದೆ ಬಂದರು ಅವರು. ಇವತ್ತೊಂದು ದಿವಸ ನನ್ನ ಮಗನಿಗೆ ದ್ವೇಷ ಮಾಡ್ತಾರೆ ಅವರು. ನಂಬಿಸಿ ನಂಬಿಸಿ ಕತ್ ಕುಯ್ತಾನೆ ಸಿದ್ದರಾಮಯ್ಯ. ಎಲ್ಲ ಕೆಲಸನೂ ಮಾಡಿಸ್ಕೋತಾನೆ ನನ್ನ ಮಕ್ಳ ಕೈಲಿ. ನಂಬಿಸಿ ನಂಬಿಸಿ ಕತ್ ಕುಯ್ತಾನೆ ಸಿದ್ದರಾಮಯ್ಯ. ಆ ಸಿದ್ದರಾಮಯ್ಯ ನಮ್ಮ ಪಾರ್ಟಿ ಆಗಿದ್ರು ನನಗೂ ಅವನ ಮೇಲೂ ಅಸಮಾಧಾನನೇ.
ಕಣ್ಣು
ಗೊತ್ತಿಲ್ಲ ಸರ್. ಮುಳುಗುಂದು ಐವತ್ಮೂರು ಕೋಟಿ, ಮುಳುಗುಂದು ಇವನು ಐವತ್ಮೂರು ಮಾಡಿದಾನೆ ಅಂದ್ರೆ ಇವನ ಹತ್ರ ಎಷ್ಟಿರ್ಬೇಕು ಡಿ ಕೆ ಲೆಕ್ಕ ಹಾಕಿ. ಬರೀ ಕಲೆಕ್ಷನ್ ಗಿರಾಕಿ.
ನಿಮ್ಗೆ ಗೊತ್ತಿಲ್ಲ ಅದು ನಿಮಗೆ.
ಹಾಂ
ನಾವೆಲ್ಲ ಪಟ್ಟಿ ಅದು ಅಧ್ಯಕ್ಷ ಮಹಾಸಭೆ ನಿಮ್ಮದು ರೋಡ್ ತಟ್ಟು ಹೇಳ್ತಾ ಇಲ್ಲ ಇವೆಲ್ಲ ಕಾರಣ.
ಹಾಂ ಹಾಂ ಹೇಳ್ತಾರೆ ಇಲ್ಲ ಸರ್, ಬೇರೆ ಹೇಳ್ತಾರೆ. ಮತ್ತೆ ನೀವು ನೋಡ್ತಿರಲ್ಲ, ಮಾತಾಡೋದು ತೊಡಗಿಸ್ಬಿಡ್ತಾರೆ. ಏನು ಲೋ ಬಿ ಪಿ ನೋಡಿ ನೀವು ಅಥವಾ ಕುಡುಕರು.
ಹಾಗೆ ಅದನ್ನೇ ಹೇಳಿದ್ದೀನಿ.
ಹ್ಞೂ, ಅದೇ ಅವ್ರಿಗೆ ಅಂಡ್ರೆ ಅರ್ಥ ಆಗಿಲ್ಲ ಅದು.